ನಮಸ್ಕಾರ
ಸರ್, ನಿಮ್ಮ ಪರಿಚಯ ಕೊಡಿ. ನಿಮ್ಮ ಹೆಸರು ಏನದ?
ನಾವು ಶ್ರೀನಿವಾಸ್ ಅಂದ್ಬಿಟ್ಟು, Bengaluru Bangalore H S R layout.
ಹ್ಮ್ ಯಾವ ಊರಿನ?
ನಮ್ಮ ಫಾರ್ಮ್ ಇರೋದು ಬಂದ್ಬಿಟ್ಟು ವಿಕೋಟ, ವಿಕೋಟ ಆಂಧ್ರ ಬಾರ್ಡರ್ನಲ್ಲಿರೋದು.
ಹ್ಮ್
ಅಲ್ಲಿಂದ ಬಂದಿದ್ದೀವಿ. Three days before sixty thousand ಕೊಟ್ಟು ಬುಕ್ಕಿಂಗ್ ಅಮೌಂಟ್ ಹಾಕ್ಬಿಟ್ಟು ಬ್ಯಾಂಗ್ಳೂರಿಂದ ಡೈರೆಕ್ಟ್ ನಾವು ನಾವು ತರ್ಟಿ ಪ್ಲಸ್ ಒನ್ ಬುಕ್ ಮಾಡಿದ್ವಿ.
ಎಷ್ಟು ಮಾಡಿದ್ದು ಟೋಟಲ್? ಹ್ಞೂ ಹ್ಞೂ
ಇಲ್ಲಿ ಒಂದ್ ಸ್ವಲ್ಪ ಫ್ಯಾಷನ್ ಆಗಿ ಇತ್ತು, ಇದ್ ನೋಡ್ಬಿಟ್ಟು ತಗೊಳ್ಳೋಣ ಅಂತ ಅನ್ಬಿಟ್ಟು ಬಾರ್ಬೆರಿ ಒಂದು.
ಫ್ಯಾಷನ್ ಆಗಿ ಬಾರ್ಬರಿ ಒಂದು ಬ್ರೀಡರ್ ತಗೊಂಡಿದ್ದು ಎಷ್ಟಾಗಿದೆ ಅವ್ರಿಗೆ. ಮತ್ತು ಬೆಂಟಮ್ ಅದ ಅಲ್ಲಿ, ಬೆಂಟಮ್ ಎಷ್ಟಾಗಿದೆ ಎರಡು ಅವ್ರಿಗೆ ಎಷ್ಟ ತಗೊಂಡಿದ್ದು.
ಆ, ಹಾ.
ಅವ್ರಿಗೆ ಏನು ಚಾರ್ಜ್ ಇಲ್ಲ, ಟ್ರಾನ್ಸ್ಪೋರ್ಟೇಷನ್ ಇಲ್ಲ, ಎಲ್ಲ ಫ್ರೀ. ಜೊತೆಗೆ ಗಾಡಿ ಹೋಗ್ತದ, ಒಂದು ಮನಿ ತನ ತಂದು ಕೊಡ್ಬೇಕು ಜವಾಬ್ದಾರಿ ನಮ್ಮ. ಹೋಗಿ ಮಾಲ್ ಚಲೋ, ನೀವು ಡೈರೆಕ್ಟ್ ಬಂದು ನೋಡಿ ಬುಕ್ ಮಾಡ್ಬೇಕಂದ್ರೆ ನೀವು ಏನು ಟೆನ್ಷನ್ ಇಲ್ಲ. ಫಾರಮ್ಗೆ ಬರಬೇಕು, ಮಾಲ್ ನೋಡಿ ಫಾರಂ ಚಾಲು ಅದ ಇಲ್ಲ ನೋಡ್ಕೋಬೇಕು, ಅದಕ್ಕೆ ಆದ್ಮೇಲೆ ಬುಕ್ ಮಾಡಿ ಅಂತ ಚಲೋ ಇರ್ತದ.
ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ಮೂಲತಃ ಬೆಂಗಳೂರಿನವರವರು, ಅಂದರೆ ಅವ್ರದ್ದೇ ಒಂದು ಫಾರ್ಮ್ ಹೌಸ್ಗೆ ಏನಂತಂದರೆ ಉಸ್ಮಾನಾಬಾದ್ ಮೇಕೆ ಅಂತ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಬೆಂಗಳೂರು ಸೈಡೆಲ್ಲ ತುಂಬ ಒಂದು ಟ್ರೆಂಡಿಂಗ್ ಅಂತ ಅನ್ಕೊಂತೀನಿ. ಏನಕ್ಕೆ ಅಂದರೆ ಅಲ್ಲೆಲ್ಲ ಮೀಟಿಗೆಲ್ಲ ತುಂಬ ಡಿಮ್ಯಾಂಡ್ ಇದೆ. ಸೊ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ರೈತರು ಸಾಕಾಣಿಕೆ ಮಾಡ್ತಾರೆ, ಬಟ್ ಬೆಂಗಳೂರು ಸೈಡ್ ಅಂತಂದರೆ ಸೊ ಜಾಸ್ತಿ ಅಲ್ಲಿ ಮೀಟಿಗೆಲ್ಲ ತುಂಬ ಡಿಮ್ಯಾಂಡ್ ಇರೋದ್ರಿಂದ ಅಲ್ಲಿ ಫಾರ್ಮ್ ಹೌಸ್ ಎಲ್ಲ ಸುಮಾರು ಜನ ಎಲ್ಲ ಆ ಕೆ ಜಿ ಲೆಕ್ಕದಲ್ಲಿ ಆಗಿರ್ಬೋದು, ಆ ಥರ ಎಲ್ಲ ಆ ಕಟಿಂಗ್ ಪರ್ಪಸ್ ಎಲ್ಲ ಸೇಲ್ ಮಾಡ್ತಾರೆ, ಸಾಕಾಣಿಕೆ ಎಲ್ಲ ಮಾಡಿ ತುಂಬ ಟ್ರೆಂಡಿಂಗಲ್ಲಿ ಈಗೆಲ್ಲ ನಡೀತಾ ಇರೋದು. ಸೊ ಹಂಗಾಗಿ ಆ ಕಡೆ ಬೆಂಗಳೂರು ಫಾರ್ಮ್ ಹೌಸ್ಗೋಸ್ಕರ ಅವ್ರು ತೊಗೊಂಡೋಗಿದ್ದಾರಂತೆ ಗುಲ್ಬರ್ಗ್ ಬಂದು. ಅವರೇ ನೋಡಿ ಮಾಡಿ ಪರಿಶೀಲನೆ ಮಾಡಿನೇ ಮೂವತ್ತು ಪೀಸ್ ತೊಗೊಂಡೋಗಿದ್ದಾರಂತೆ, ಅಡ್ವಾನ್ಸ್ ಎಲ್ಲ ದುಡ್ಡು ಹಾಕ್ಕೊಂಡು. ಸೊ ನೀವು ಅಷ್ಟೇ, ಸೊ ಯಾವುದೇ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಸಾಕಾಣಿಕೆ ಮಾಡಬೇಕಾಗಿತ್ತು ಅಂತಂದ್ರೆ ಪರ್ಚೇಸ್ ಮಾಡ್ಕೋಬೋದು. ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ತೊಗರಿ ಹೊಟ್ಟೆ ಆಗಿರ್ಬೋದು, ಟ್ರೇ ಆಗಿರ್ಬೋದು, ನೋಡಿ ರೈತರು ಅವರೇ ಖುದ್ದಾಗಿ ಪರಿಶೀಲನೆ ಮಾಡಿನೇ ತೊಗೊತಾ ಇದ್ದಾರೆ. ಸೊ ಅವ್ರದ್ದು ಎರಡು ಬ್ರಾಂಚ್ ಇದೆ, ಒಂದು ಸೊಲ್ಲಾಪುರಲ್ಲಿದೆ, ಒಂದು ಗುಲ್ಬರ್ಗದಲ್ಲಿದೆ. ಸೊ ನೀವು ಯಾವ ಬ್ರಾಂಚ್ ಬೇಕು ನಿಮ್ಗೆ ನಿಯರೆಸ್ಟು ಆ ಬ್ರಾಂಚ್ನಿಂದ ಅಲ್ಲಿಂದ ಬೇಕಾದ್ರೆ ನೀವು ಮೇಕೆಗಳನ್ನ ಪರ್ಚೇಸ್ ಮಾಡ್ಕೋಬೋದು. ಬರೇ ಉಸ್ಮಾನಾಬಾದ್ ಅಷ್ಟೇ ಇಲ್ಲ, ಶಿರೋಯಿ, ಸೋಜತ್ತು, ಗುಜರಿ, ತೋತಾಪುರಿ, ಜಮ್ನಾಪುರಿ, ಸೊ ಈ ಥರ ಸುಮಾರು ವೆರೈಟೀಸ್ ಎಲ್ಲ ನೀವು ಒಂದಲ್ದೆ ಒಂದು ಹತ್ತತ್ತು ವೆರೈಟೀಸ್ ಎಲ್ಲ ಸಾಕಾಣಿಕೆ ಮಾಡಿದರೆ ಒಳ್ಳೆ ಆದಾಯ ಅಂತ ಅನ್ಕೊತೀನಿ. ಯಾಕಂದರೆ ಫಾರ್ಮ್ ಹೌಸಲ್ಲಿ ಒಂದೇ ವೆರೈಟಿ ಇರೋದಕ್ಕಿಂತ ಸುಮಾರು ವೆರೈಟೀಸ್ ಅಂದರೆ ಅವೊಂದು ಹತ್ತು, ಅವೊಂದು ಹತ್ತು, ಅವೊಂದು ಹತ್ತು ಈ ಥರ ಎಲ್ಲ ವೆರೈಟೀಸ್ ಇಟ್ಟರೆ ಕಸ್ಟಮರ್ಗೆ ಯಾವ್ದು ಇಷ್ಟನೋ ಅದನ್ನ ಬೇಕಾದ್ರೆ ಸಾಕಾಣಿಕೆ ಮಾಡ್ತಾರಲ್ಲ, ಮೀಟ್ ಪರ್ಪಸ್ ಎಲ್ಲ ತೊಗೊಂಡು ಹೋಗ್ತಾರೆ. ಇಲ್ಲ ಬ್ರೀಡಿಂಗ್ ಪರ್ಪಸ್ ಮಾಡ್ಬೇಕೈತೆ ಅಂದ್ರೆ ಆ ಥರನ ಮರಿಗಳು ಬಂದಂದ್ರೆ ನೀವು ಮಾರಾಟ ಮಾಡ್ಕೋಬೋದು. ಸೊ ನಿಮ್ಗೆ ಪ್ರೆಗ್ನೆನ್ಸಿ ಬೇಕಂದರೆ ಪ್ರೆಗ್ನೆನ್ಸಿ ಸಿಗುತ್ತೆ, ಇಲ್ಲ ಸರ್ ನಮಗೆ ನಾನು ಪ್ರೆಗ್ನೆನ್ಸಿ ಬೇಕು ಅಂದರೆ ಅವನು ಸಿಗುತ್ತೆ, ಬ್ರೀಡರ್ ಬೇಕಾದ್ರೆ ಸಿಗುತ್ತೆ, ಇಲ್ಲ ನಮಗೆ ಕಿಡ್ಸ್ ಬೇಕಂದ್ರೆ ಸಿಗುತ್ತೆ. ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ಸಿಗುತ್ತೆ. ಇಲ್ಲ ನಮ್ಗೆ ಮರಿ ಹಾಕಿರೋದು ಬೇಕು ಅಂದರೆ ಅದನ್ನು ಸಿಗುತ್ತೆ. ಓವರಾಲ್ ಕರ್ನಾಟಕದಲ್ಲಿ ಮೂವತ್ತರ ಮೇಲೆ ತೊಗೊಂಡ್ರೆ ಟ್ರಾನ್ಸ್ಪೋರ್ಟ್ ಎಲ್ಲ ಫ್ರೀಯಾಗೇ ಕೊಡ್ತಾರೆ ಅವರು. ಅಂದ್ರೆ ಗುಲ್ಬರ್ಗ ಕಡೆ ಸಿಗುವಂಥ ತೊಗರಿ ಹೊಟ್ಟೆನೂ ಸಿಗ್ತಾ ಇದೆ. ಸೊ ಎ ಟು ಜೆಡ್ ಎಲ್ಲ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಬಟ್ ನಿಮ್ಗೆ ಯಾವ ಥರ ಸಾಕಾಣಿಕೆ ಮಾಡಬೇಕು, ಯಾವ ಥರ ಫಾರ್ಮ್ ಹೌಸ್ ಇದೆ ಅನ್ನೋದು ಇಂಪಾರ್ಟೆಂಟು. ನಿಮಗೆ ಅನುಭವಸ್ಥರು ಯಾರಿದ್ದಾರೆ ಅವ್ರು ಕರ್ಕೊಂಬಂದು ನೋಡಿ ಮಾಡಿ ಪರಿಶೀಲನೆ ಮಾಡಿ ತೊಗೊಳ್ಳಿ. ನಿಮ್ಮದು ದುಡ್ಡಿದೆ ಒಂದು ರೂಪಾಯಿ ಅಂದರೆ ಅದಕ್ಕೆ ಮೌಲ್ಯ ಇದೆ. ಅದನ್ನು ಯಾವ ಥರ ನಾವು ಹೋಗಿ ತೊಗೋಬೇಕು, ಡೈರೆಕ್ಟಾಗಿ ಮೀಟಾಗಿ ಅದನ್ನೇ ಹೇಳ್ತಿದ್ದಾರೆ ಅವರು. ನಿಮ್ಗೆ ಯಾವುದೇ ಥರ ಅವ್ರ ಮೇಲೆ ನಿಮ್ಗೆ ಅನುಮಾನ ಇತ್ತು ಅಥವಾ ದುಡ್ಡು ಹಾಕೋದು ಯಾವ ಥರ ಅಂತ ಯೋಚನೆ ಇತ್ತು ಅಂದರೆ ನೇರವಾಗಿ ಅಲ್ಲಿ ಭೇಟಿ ಕೊಡಿ, ನೋಡಿ ಮಾಡಿ ಕ್ಯಾಶ್ ಆ್ಯಂಡ್ ಕ್ಯಾರಿ ಕೊಟ್ಟು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಈ ಥರ ಅಂತ ತಿಳಿಸ್ಕೊಡ್ತೀನಿ ನಾನು ನಿಮಗೆ. ಯಾರು ಅನುಭವಿಸ್ತಾ ಇರೋ ಅವ್ರು ಕರ್ಕೊಂಡೋಗಿ, ಯಾಕಂದರೆ ಮೇಕೆ ಬಗ್ಗೆಯಲ್ಲಿ ಯಾವ ಥರ ರೋಗ ಇದೆಯಾ ಅಥವಾ ಏನಿದೆ, ಏನಾದರೂ ಸಿಮ್ಟಮ್ಸ್ ಇದೆಯಾ ಎಲ್ಲ ನೋಡಿ ಮಾಡಿ ರೈತರು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ ನಾನು. ಸೊ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ.